ಸ್ವಲ್ಪ ಹುಳಿ ಬರ್ಲಿಕ್ಕೆ ಫ್ಲೇಮ್ ಅಬ್ಸರ್ವ್ ಮಾಡಿ ಸ್ವಲ್ಪ ಆ ತರ ಮೇಲೆ ಕೆಳಗೆ ಮಾಡ್ತಿದ್ದಾರೆ ಅಂದ್ರೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes friends, ನಾನು ಇವತ್ತು ಇದ್ದೀನಿ ಸ್ವೀಟ್ ಮಾಡುವಂತಹ ಪ್ಲೇಸ್ ಅಲ್ಲಿ. ಸ್ವೀಟ್ ಮಾಡುವಂತಹ ಜಾಗಕ್ಕೆ ನಾನು ಭೇಟಿ ಕೊಟ್ಟಿದ್ದೆ. ಸೊ ಹಾಗೆ ನಿಮಗಿವತ್ತು ನಾನು ಸ್ಪೆಷಲ್ ಸ್ವೀಟ್ ಬಾದುಷಾ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ವಿತ್ ಪ್ರೊಫೆಷನಲ್ ಸ್ವೀಟ್ ಮೇಕರ್ ಅಂತಾನೆ ಹೇಳ್ಬೋದು. ಪ್ರತಿದಿನ ಅವರಿಗೆ ಸ್ವೀಟ್ ಮಾಡೋದೇ ಕೆಲಸ. ನಾನು ಆ ಜಾಗಕ್ಕೆ ಸ್ವಲ್ಪ ಬೇಗ ಭೇಟಿ ಕೊಟ್ಟಿದ್ರೆ ಇನ್ನೂ ಹಲವಾರು ಸ್ವೀಟ್ಗಳನ್ನು ಮಾಡೋ ತೋರಿಸ್ಬೋದಿತ್ತು. ಆ ಅಲ್ಲಿ ಬಾದಾಮ್ ಬರ್ಫಿ, ಮಿಲ್ಕ್ ಪೌಡರ್ ಬರ್ಫಿ, ಹಾಗೆ ಹಾರ್ಲಿಕ್ಸ್ ಬರ್ಫಿ, ಇನ್ನೆಲ್ಲ ಸ್ವೀಟ್ ಮಾಡಿದ್ರು. ಆ ಹಾಗೆ ಸೋನ್ ಪಪ್ಪಡಿ. ಬಟ್ ನಾನು ಹೋಗೋದು ಲೇಟ್ ಆಗಿರೋದ್ರಿಂದ ನಿಮ್ಗೆ ಬಾದುಷಾ ಮಾತ್ರ ಇವತ್ತು ತೋರಿಸ್ಬೋದು. ಬನ್ನಿ ಫ್ರೆಂಡ್ಸ್, ಅದಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ. ಇಲ್ಲಿ ಅವ್ರು ಇವಾಗ ಮಾಡ್ತಾ ಇರೋದು ಬಾದಾಮ್ ಬರ್ಫಿ. ಆ ಬಾದಾಮ್ ಬರ್ಫಿ ಆಗಿದೆ, ಇವಾಗ ಅದನ್ನ ಶೇಪ್ ಕೊಟ್ಟು ಕಟ್ ಮಾಡ್ಬೇಕು. ಆ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲೀನ್ ಆಗಿ ತೊಳೆದು ಎಲ್ಲ ಆಮೇಲೆ ಇದನ್ನ ಯೂಸ್ ಮಾಡ್ತಿದ್ದಾರೆ. ಆ ತುಂಬಾ ಚೆನ್ನಾಗ್ ಮಾಡಿದ್ರು, ಮನೇಲೆ ಮಾಡಿದ್ರಲ್ಲ, ಹಾಗಾಗಿ ತುಂಬಾ ಚೆನ್ನಾಗ್ ಬಂದಿತ್ತು. ಸೊ ಫ್ರೆಂಡ್ಸ್, ಎಂಡಿಂಗ್ ಅಲ್ಲಿ ತೋರಿಸ್ತೀನಿ ಯಾವ್ದೆಲ್ಲ ಸ್ವೀಟ್ ಮಾಡಿದ್ರು ಅಂತ. ಬಟ್ ನೀವೀಗ ಕಾಯ್ತಾ ಇದ್ದೀರಾ ಬಾದುಷಾ ಮಾಡೋದು ಹೇಗಂತ, ಬನ್ನಿ ನೋಡೋಣ. ಫ್ರೆಂಡ್ಸ್, ಬಾದುಷಾಗೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಮೈದಾ ಹಿಟ್ಟು. ಮೈದಾ ಹಿಟ್ಟಿಗೆ ಇಲ್ಲಿ ಅವರು ಹಾಕ್ತಿದಾರೆ, ನೀವು ನೋಡ್ಬೋದು, ಅದು ಲೆಮನ್ ಸಾಲ್ಟ್. ಲೆಮನ್ ಸಾಲ್ಟ್ ಯಾಕೆ ಹಾಕ್ತಿದಾರೆ ಅಂದ್ರೆ ಸ್ವಲ್ಪ ಹುಳಿ ಬರ್ಲಿಕ್ಕೆ. ಆ ಲೆಮನ್ ಇದ್ರೆ ಡೈರೆಕ್ಟ್ ಆಗಿ ನೀವು ಲೆಮನ್ ಕೂಡ ಹಾಕೋಬಹುದು. ಇಲ್ಲಿ ಅವರು ಏಳು ಕೆಜಿ ಅಷ್ಟು ಮೈದಾ ಹಿಟ್ಟು ತಗೊಂಡಿದ್ದಾರೆ ಐನೂರು ಜನಕ್ಕೆ. ನೀವಿಲ್ಲಿ ನೋಡ್ಬೋದು ಎಷ್ಟು ಲೆಮನ್ ಸಾಲ್ಟ್ ಹಾಕಿದಾರೆ ಅಂತ. ಸ್ವಲ್ಪ ಸ್ವಲ್ಪ ಅಂತ ಲೆವೆನ್ ಟೈಮ್ ಹಾಕಿದ್ದಾರೆ, ನೀವಲ್ಲಿ ನೋಡ್ಬೋದು ಅಂದಾಜು. ಇವಾಗ ಅದಕ್ಕೆ ನೀರನ್ನ ಬೆರೆಸ್ತಾ ಇದ್ದಾರೆ.
ಎಷ್ಟು ಕೆಜಿ ಉಂಟು ಮೈದಾ?
ಇದು ಏಳು ಏಳು ಕೆ ಜಿ ಬರ್ತದೆ.
ಏಳು ಕೆಜಿ.
ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಸ್ವಲ್ಪ ಬಿಸಿ ಇದೆ ಡಾಲ್ಡಾ, ನೀವು ನೋಡ್ಬೋದು ಹೊಗೆ ಹೋಗ್ತಾ ಇದೆ.
ಹ್ಮ್ ಅದೊಂದು ಎಣ್ಣೆ, ಎಣ್ಣೆ ಅಲ್ಲ ಡಾಲ್ಡಾನು ಅಲ್ವಾ?
ಇಲ್ಲ, ಹಾಂ, ಇಲ್ಲ, ಡಾಲ್ಡ ಬಿಸಿ ಮಾಡಿರೋದು ಡಾಲ್ಡ.
ಎ- ಎಣ್ಣೆನಾ? ಹಾ ಹಾ ದಪ್ಪ ಇರ್ತದೆ ಅದು ಫಸ್ಟ್.
ಎಣ್ಣೆಯ?
ಹ್ಮ್
ಇದಕ್ಕೆ ಇವಾಗ ಡಾಲ್ಡಾನ ಹಾಕಿದ್ದಾರೆ. ಆ ಡಾಲ್ಡಾ ತುಪ್ಪ ತರ ಗಟ್ಟಿ ಇರುತ್ತೆ, ಅದನ್ನ ಬಿಸಿ ಮಾಡಿ ನೀರ್ ಮಾಡ್ಕೊಂಡು ಹಾಕಿದ್ದಾರೆ.
ಎಣ್ಣೆಲಿ ಬೇಯಿಸ್ಬಿಟ್ಟು ಆಮೇಲೆ ಅದಕ್ಕೆ ತಕ್ಬೇಕು.
ಆ ಸಕ್ಕರೆ ಪಾಕನ ಇದು?
ಹಾಂ, ಸಕ್ಕರೆ ಪಾಕ.
ಹ್ಮ್
ಇದದ್ದು ಹೆಸರೆಂತ ಈ ಸ್ವೀಟಿದು?
ಬಾದುಷ.
ಬಾದುಷಾ.
ತುಂಬಾ ಸ್ವೀಟ್ಗಳು ಮಾಡ್ಲಿಕ್ಕಿದ್ರೆ ಒಬ್ರು ಒಂದ್ ಮಾಡ್ತಾರೆ, ಇನ್ನೊಬ್ರು ಇನ್ನೊಂದ್ ಮಾಡ್ತಾ ಇರ್ತಾರೆ. ನೀವಿಲ್ಲಿ ನೋಡ್ಬೋದು ಬಾದಾಮಿ ಬರ್ಫಿ ಆಗಿದೆ, ಅದನ್ನ ಈಗ ಪೀಸ್ ಪೀಸ್ ಕಟ್ ಮಾಡ್ತಾ ಇದ್ದಾರೆ ಈ ಕಡೆ. ತುಂಬಾ ಇತ್ತಲ್ವಾ, ಒಂದ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇತ್ತು ನೋಡಿ. ಇಲ್ಲಿ ಅದ್ರ ಮೇಲೆಲ್ಲ ಪಿಸ್ತಾ ಎಲ್ಲ ಹಾಕಿದ್ದಾರೆ. ಬನ್ನಿ, ಎಷ್ಟು ಕಲಸಿ ಆಯ್ತು. ಚಪಾತಿ ಹಿಟ್ಟಿನ ತರನೇ ಕಲಸ್ಬೇಕು.
ನೀರು ಬೆರೆಸ್ಕೊಂಡು ಬೆರೆಸ್ಕೊಂಡು ಕಲಿಸ್ತಾ ಇದ್ದಾರೆ. ಉಪ್ಪು ಏನು ಹಾಕ್ಲಿಕ್ಕಿಲ್ಲ, ಸಕ್ಕರೆ ಪಾಕಕ್ಕೆ ಇದ್ ಮಾಡ್ತಾರಲ್ಲ, ಹಾಗಾಗಿ ಉಪ್ಪು ಏನ್ ಬೇಕಾಗಿಲ್ಲ. ನೋಡಿ, ಸಕ್ಕರೆ ಪಾಕ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದಾರೆ. ಇದ್ರ ಅಳತೆ ಹೇಗಂದ್ರೆ ಎರಡ್ ಗ್ಲಾಸ್ ಸಕ್ಕರೆಗೆ ಎರಡ್ ಗ್ಲಾಸ್ ನೀರು, ಆ ತರದಲ್ಲಿ ಪಾಕ ಮಾಡಿಟ್ಕೊಬೇಕು. ಈ ಕಡೆ ನೀವು ನೋಡ್ಬೋದು ಸನ್ಫ್ಲವರ್ ಆಯಿಲ್ ಅನ್ನ ಹಾಕ್ತಾ ಇದ್ದಾರೆ. ನೀವಿಲ್ಲಿ ನೋಡ್ಬೋದು ಸಕ್ಕರೆ ಪಾಕದ ಥಿಕ್ನೆಸ್ ಹೇಗಿದೆ ಅಂತ ನೀವಿಲ್ಲಿ ನೋಡಿ. ನೋಡಿ ಇಷ್ಟಿದೆ, ತುಂಬಾ ದಪ್ಪ ಅಂತ ಇಲ್ಲ. ನೀವಿಲ್ಲಿ ನೋಡ್ಬೋದು ಹಿಟ್ಟನ್ನ ಕಲಸಿಟ್ಟಿದ್ದಾರೆ. ತುಂಬಾ ಹೊತ್ತೇನು ಇಡ್ಲಿಕ್ಕಿಲ್ಲ, ಇಮಿಡಿಯೇಟ್ಲಿ ಎಣ್ಣೆ ಬಿಸಿ ಆದ ತಕ್ಷಣ ಹಾಕ್ತಾರೆ. ನೀವಿಲ್ಲಿ ನೋಡ್ಬೋದು ಎಣ್ಣೆಗೆ ಡಾಲ್ಡಾ ಮಿಕ್ಸ್ ಮಾಡಿದ್ದಾರೆ. ನನ್ ಮಗಂಗೆ ಇದ್ರ ಮಧ್ಯೆ ನೂರಾರು ಕ್ವಶನ್ಸ್. ನೋಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ರು ಉಂಡೆ ಕಟ್ಲಿಕ್ಕೆ, ಚಿಕ್ಕ ಚಿಕ್ಕ ಉಂಡೆ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಅದನ್ನ ನಾದ್ಕೊಂಡು ನಾದ್ಕೊಂಡು ಆಮೇಲೆ ಅದನ್ನ ಚಿಕ್ಕ ಚಿಕ್ಕ ಕಟ್ ಮಾಡ್ತಾರೆ.
ಓ, ಬೆಂಕಿ ಉರಿತಾ ಉಂಟು.
ನೀವಿಲ್ಲಿ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ ಅವ್ರ ಕೈನ ಯಾವ ತರ ಮಾಡ್ತಿದಾರೆ ಅಂತ. ಸ್ವಲ್ಪ ಸ್ವಲ್ಪ ನಾದ್ಕೊಂಡು ನಾದ್ಕೊಂಡು ಆಮೇಲೆ ಕಟ್ ಮಾಡಿ ಹಾಕ್ತಾ ಇದಾರೆ. ಉಂಡೆ ಕಟ್ಟಿ ಆದ್ಮೇಲೆ ನೀವಿಲ್ಲಿ ಏನ್ ಮಾಡ್ತಾರೆ ನೋಡ್ಬೋದು, ಅದನ್ನ ಪ್ರೆಸ್ ಮಾಡ್ತಾರೆ. ಹೇಗ್ ಪ್ರೆಸ್ ಮಾಡ್ತಾರೆ ನೋಡಿ.
ಪ್ಯಾಕೆಟ್ ಆಗ್ಬೇಕು.
ಎಷ್ಟೊತ್ತಿದು ಬೇಕಾದ್ರೆ ಆಯ್ತಾ?
ಜಾಸ್ತಿ ಪಾಕ ಬೇಡ ಇದಕ್ಕೆಲ್ಲ, ಶಾರ್ಟ್ ಸರ್.
ಕಾಲು ಗಂಟೆ ಒಳಗೆ ಪೂರ್ತಿ ಸ್ಟಡಿ ಆಗೋದು.
ಪಾಕ ಜಾಸ್ತಿ ಮಾಡ್ಲಿಕ್ಕಿಲ್ಲ, ಪಾಕ ಜಾಸ್ತಿ ಆದ್ರೆ, ಪಾಕ ಗಟ್ಟಿ ಆದ್ರೆ ಸಾಟ್ ತರ ಆಗ್ತದೆ. ಇದು ಬಾದುಷಾ ಅಲ್ವಾ, ಜಸ್ಟ್ ಆ ಸ್ವಲ್ಪ ನೀರ್ ತರ ಇರ್ಬೇಕು ಪಾಕ. ಇವರು ಪ್ರವೀಣ್ ಜೋಗಿ ಅಂತ. ಆ ಇವರು ನಾನ್ ವೆಜ್ಜು, ವೆಜ್ಜು ಹಾಗೆ ಸ್ವೀಟ್ಗಳನ್ನು ಕೂಡ ಮನೆಗೆ ಹೋಗಿ ಏನಾದ್ರು ಫಂಕ್ಷನ್ ಇದ್ರೆ ಮಾಡ್ಕೊಡ್ತಾರೆ, ಇಲ್ಲಾಂದ್ರೆ ಅವರೇ ಮಾಡಿ ತರ್ತಾರೆ ಸ್ವೀಟ್ಗಳನ್ನ. ನಿಮ್ಗೆ ಹೇಗ್ ಬೇಕು ಹಾಗೆ, ನಿಮ್ಗೆ ಅವ್ರು ಹೇಗ್ ಸ್ವೀಟ್ ಮಾಡ್ತಾರೆ ಅಂತ ನೋಡ್ಕೊಂಡ್ ಮಾಡ್ಬೇಕಾದ್ರೆ ಮನೆಗೆ ಬಂದ್ ಮಾಡ್ತಾರೆ. ಅವ್ರ ಫೋನ್ ನಂಬರ್ ಎಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ನಿಮ್ಗೆ ಏನಾದ್ರು ಫಂಕ್ಷನ್ಸ್ ಇದ್ರೆ ನೀವು ಆರ್ಡರ್ ಮಾಡ್ಬೋದು. ನೀವಿಲ್ಲಿ ನೋಡ್ಬೋದು ಯಾವ ತರ ಪ್ರೆಸ್ ಮಾಡಿದಾರೆ ಅಂತ. ನೀವು ನೋಡಿ ಅದನ್ನ ಹೆಬ್ಬೆರಳನ್ನ ಪ್ರೆಸ್ ಮಾಡಿದ್ದಾರೆ. ಬಾದುಷಾ ಮಾಡುವಾಗ ಮೇನ್ ಥಿಂಗ್ ಅಂದ್ರೆ ಈ ಎಣ್ಣೆ ಎಷ್ಟು ಬಿಸಿಯಾಗಿರ್ಬೇಕು ಅಂತ. ಎಣ್ಣೆ ಯಾವಾಗ್ಲೂ ಜಾಸ್ತಿ ಕಾದಿರ್ಬಾರ್ದು, ಜಸ್ಟ್ ಬಿಸಿಯಾಗಿರ್ಬೇಕು ಅಷ್ಟೇ. ಆ ಬಿಸಿ ಅಂದ್ರೆ ಕೊದಿಯೋ ತರ ಬಿಸಿ ಅಲ್ಲ, ಬಿಸಿ ಕಾದಿರ್ಬೇಕು. ಲೋ ಫ್ಲೇಮ್ ಅಲ್ಲೇ ಇಡ್ಬೇಕು, ಜಾಸ್ತಿ ಆದ್ರೆ ಆಫ್ ಮಾಡಿರ್ತಾರೆ ಅವರು. ನೀವು ನೋಡ್ಬೋದು, ಒಂದು ಅಂದಾಜು ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಬಿಸಿ ಇದೆ ಎಣ್ಣೆ ಅಂತ. ನೀವಿಲ್ಲಿ ನೋಡ್ಬೋದು ಎಣ್ಣೆ ಗುಳುಗುಳುಗುಳು ಅಂತ ಕುದಿತಾ ಇಲ್ಲ. ಯಾಕೆ ಎಣ್ಣೆ ಜಾಸ್ತಿ ಕಾದಿರ್ಬಾರ್ದು ಅಂದ್ರೆ ಒಳಗಡೆ ಬೇಯೋದಿಲ್ಲ, ಅದಕ್ಕೋಸ್ಕರ. ಹಾಗೇನೆ ಬಾದುಷಾ ದಪ್ಪ ಆಗೋದಿಲ್ಲ. ನೀವಿಲ್ಲಿ ನೋಡ್ಬೋದು, ಇವಾಗ ಅಬ್ಸರ್ವ್ ಮಾಡಿ, ಇವಾಗ ಅದು ಕೊದಿಲಿಕ್ಕೆ ಸ್ಟಾರ್ಟ್ ಆಯ್ತು, ಎಣ್ಣೆ ಬಿಸಿ ಆಗ್ತಿದೆ ತುಂಬಾ. ಆ ಈಗ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟಿದ್ದಾರೆ. ಮೀಡಿಯಂ ಟು ಲೋ ಫ್ಲೇಮ್ ಅಲ್ಲಿ ಇಡ್ಲಿಕ್ಕೆ, ಹೈ ಫ್ಲೇಮ್ ಅಂತೂ ಇಡ್ಲಿಕ್ಕೆ ಇಲ್ಲ.
ಕಿತ್ತು ಇವಾಗ ಬರ್.
ಜೋರಾಗಿಟ್ಟರೆ ಅದು ದೊಡ್ಡದಾಗಲ್ಲ ಅಂತೆ, ಚಿಕ್ಕದೇ ಇರುತ್ತೆ, ಉಬ್ಬುದಿಲ್ಲ ಅಂತ ಅವ್ರು ಹೇಳ್ತಾರೆ. ಇವಾಗ ನೀವು ನೋಡ್ಬೋದು ಫ್ಲೇಮ್ ಅಬ್ಸರ್ವ್ ಮಾಡಿ ಸ್ವಲ್ಪ ಜೋರಿಟ್ಟಿದ್ದಾರೆ.
ಇದೇ ಮೇನ್ ಥಿಂಗ್, ಫ್ಲೇಮ್ ಅನ್ನ ನೀವು ಹೇಗಿಡ್ತೀರ ಅಂತಾನೆ ನೋಡಿ. ಇಷ್ಟ ನೀವು ಇಲ್ಲಿ ನೋಡ್ಬೋದು, ಆಯಿಲ್ ಸಮಾಧಾನಕರವಾಗಿ ಕುದೀತಾ ಇದೆ, ಜಾಸ್ತಿ ಕುದೀತಾ ಇಲ್ಲ, ಇಷ್ಟೇ ಇರಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಕುದಿಯುವ ಎಣ್ಣೆನ ಕೈಯಲ್ಲೇ ಮುಟ್ತಾ ಇದ್ದಾರೆ, ಅವ್ರಿಗೆ ಏನು ಅನ್ಸ್ತಾನೆ ಇಲ್ಲ ಬಿಸಿ.
ಅದು ಬೋಟಿ.
ಎಸ್, ಇವಾಗ ಆಯ್ತು, ಅದನ್ನ ತೆಗಿತಿದ್ದಾರೆ. ನೀವು ನೋಡ್ಬೋದು, ಒಂದ್ ಪಾತ್ರೆ ತೆಗಿತಾರೆ. ಅದಾದ್ಮೇಲೆ ಅದನ್ನ ಸಕ್ಕರೆ ಪಾಕಕ್ಕೆಲ್ಲ ಒಟ್ಟಿಗೆ ಹಾಕ್ತಾರೆ. ನೀವು ಇವಾಗ್ಲೂ ಅಬ್ಸರ್ವ್ ಮಾಡಿ, ಎಣ್ಣೆ ಜಾಸ್ತಿ ಬಿಸಿ ಇಲ್ಲ ನೋಡಿ. ನೀವಿಲ್ಲಿ ನೋಡ್ಬೋದು, ಆ ಅವ್ರು ಯಾಕೆ ಎಣ್ಣೆನ ಆ ತರ ಮೇಲೆ ಕೆಳಗೆ ಮಾಡ್ತಿದ್ದಾರೆ ಅಂದ್ರೆ, ಆ ಎಣ್ಣೆ ಸ್ವಲ್ಪ ಬಿಸಿ ಇದೆ ಅಂತೆ, ಅಷ್ಟು ಬಿಸಿ ಇರಬಾರ್ದು ಅಂತ ಮತ್ತೆ ಅದು ತಣ್ಣಗಾಗ್ಬೇಕಂತ ಅದೇ ತರ ಮಾಡ್ತಿದ್ದಾರೆ. ಇವಾಗ ನೀವಿಲ್ಲಿ ನೋಡ್ಬೋದು, ಆ ಬಾದುಷನ ಈಗ ಸಕ್ಕರೆ ಪಾಕಕ್ಕೆ ಹಾಕಿದ್ದಾರೆ, ಅದನ್ನ ತಿರುಗಿಸ್ತಾ ಇದ್ದಾರೆ. ಇದಕ್ಕೆ ಇವಾಗ ಏಲಕ್ಕಿನ ಹಾಕ್ತಾರೆ. ನೀವಿಲ್ಲಿ ನೋಡ್ಬೋದು, ಸಕ್ಕರೆ ಪಾಕ ಸ್ವಲ್ಪ ತಣ್ಣಗಿತ್ತಲ್ಲ, ಅವಾಗ್ಲೇ ಮಾಡಿಟ್ಟಿದಲ್ವಾ, ಸೊ ಹಾಗೆ ಅದನ್ನ ಸ್ವಲ್ಪ ಬಿಸಿಗಿಡೋಣ ಅಂತ ಬಿಸಿ ಇಡ್ತಾ ಇದ್ದಾರೆ. ತುಂಬಾ ಬಿಸಿ ಆಗ್ಬೇಕಂತ ಇಲ್ಲ, ಸ್ವಲ್ಪ ಲೈಟ್ ಬಿಸಿ ಇರ್ಲಿ ಅಂತ ಬಿಸಿ ಮಾಡ್ತಾ ಇದ್ದಾರೆ. ಅದನ್ನ ಹೀರ್ಕೋಬೇಕಲ್ವಾ, ಅದಕ್ಕೋಸ್ಕರ. ನೀವಿಲ್ಲಿ ನೋಡ್ಬೋದು, ಎಣ್ಣೆ ಎಷ್ಟು ಬಿಸಿ ಇದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಗುಳ್ಳೆ ಗುಳ್ಳೆ ಬರ್ತಾ ಇದೆ. ಇವಾಗ ಹಾಕ್ತಾರ ನೋಡೋಣ. ನೋಡಿ, ಬಿಸಿ ಇದೆ ಅನ್ಸುತ್ತೆ ಉಪವಾಸ, ಅದನ್ನ ತಣ್ಣಗ್ ಮಾಡ್ತಿದ್ದಾರೆ, ತಿರುಗಿಸ್ತಾ ಇದ್ದಾರೆ. ಜಾಸ್ತಿ ಆಯ್ತು ಆ ಬಿಸಿ.
ಅದೇನಕ್ಕೆ ಹಾಗೆ ಮಾಡೋದು?
ಕಾವು ಜಾಸ್ತಿ ಆಗೋದು,
ಕಾವು ಜಾಸ್ತಿ ಆಗಿದೆಯಾ?
ದಪ್ಪ ಆಗಲ್ಲ ಕಾವು ಇದ್ದು.
ಹಾ ಹಾ, ಈಚೆ ಬಾ.
ನೀವಿಲ್ಲಿ ನೋಡ್ಬೋದು, ಎಣ್ಣೆ ಜಾಸ್ತಿ ಬಿಸಿದೆ ಅಂತ ಅವರು ಎಣ್ಣೆನ ಮಿಕ್ಸ್ ಮಾಡ್ತಿದ್ದಾರೆ, ತಣ್ಣಗಿರುವ ಎಣ್ಣೆನ.
ಅದೆಷ್ಟೊತ್ತಿರ್ಬೇಕು ಪಾಕದಲ್ಲಿ? ಐದು ನಿಮಿಷ.
ಫ್ರೆಂಡ್ಸ್, ನಾನು ಅವಾಗ್ಲೇ ಹೇಳಿದಾಗೆ ಐದ್ ನಿಮಿಷ ಪಾಕದಲ್ಲಿಟ್ಟು ಆಮೇಲೆ ತೆಗಿತಾರೆ. ಈ ಸಕ್ಕರೆ ಪಾಕಕ್ಕೆ ಏಲಕ್ಕಿನೂ ಮಿಕ್ಸ್ ಮಾಡಿದ್ದಾರೆ.
ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು, ಆ ಕಡೆ ಬಿಸಿ ಜಾಸ್ತಿ ಆಗಿದೆ ಅಂತ ಗ್ಯಾಸ್ನ ಆಫ್ ಮಾಡಿಟ್ಟಿದ್ರು. ಇವಾಗ ಮತ್ತೆ ಹಚ್ತಿದ್ದಾರೆ. ಇದೇ ಮೇಯ್ನು, ನಾನು ಆವಾಗ್ಲಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಫ್ಲೇಮ್ ಇಡೋದೇ ತುಂಬಾ ಮೇಯ್ನು. ಎಸ್, ರೆಡಿ ಆಯ್ತು ನೋಡಿ ಬಾದುಷಾ. ಇಷ್ಟೇ, ತುಂಬಾ ಈಸಿ ಇದೆ. ಒಂದೇ ಫ್ಲೇಮನ್ನು ಮೇಂಟೈನ್ ಮಾಡ್ಕೊಂಡ್ರೆ ಏನು ಕಷ್ಟ ಇಲ್ಲ, ತುಂಬಾ ಈಸಿ ಇದೆ, ಮನೆಯಲ್ಲೇ ಮಾಡ್ಕೋಬೋದು.
ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ಹಾರ್ಲಿಕ್ಸ್ ಬರ್ಫಿ. ಹಾಗೆ ಇಲ್ಲಿ ಇದನ್ನು ಸೇಮ್ ಹಾರ್ಲಿಕ್ಸ್ ಬರ್ಫಿ. ಇದು ನೋಡ್ಬೋದು ಮಿಲ್ಕ್ ಪೌಡರ್ ಬರ್ಫಿ. ಹಾಗೆ ಇದು ಸೋನ್ ಪಾಪಡಿ.
ಸೋನ್ ಪಾಪಡಿದು ಆ ಕಡೆ ಇರೋದು ಯೆಲ್ಲೋ ಕಲರ್ದು, ಅದು ಬಾದಾಮ್ ಬರ್ಫಿ. ಆಮೇಲೆ ಅದರ ಆ ಕಡೆ ಇರೋದು ಇವಾಗ ಮಾಡಿರೋದು ಬಾದುಷಾ. ಫ್ರೆಂಡ್ಸ್, ಗೃಹ ಪ್ರವೇಶ ಹಾಗೆ ಇನ್ನಿತರ ಫಂಕ್ಷನ್ಗಳಿಗೆ ಸ್ವೀಟ್ ಬೇಕಾದರೆ ನೀವು ಮನೇಲಿ ಕರೆಸಿ ಮಾಡಿಸ್ಬೋದು. ಪ್ರವೀಣ್ ಜೋಗಿ ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ಬರೀ ಸ್ವೀಟ್ ಅಲ್ಲದೆ ನಾನ್ ವೆಜ್ ಅಡುಗೆಗಳನ್ನು, ವೆಜ್ ಅಡುಗೆಗಳನ್ನು ಎಲ್ಲನೂ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಕುಕ್ಕಿಂಗ್ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.